ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗೆ ಆದ್ಯತೆ, ಶಾಸಕ ಕೆ ಎಚ್ ಪುಟ್ಟಸ್ವಾಮಿ ಗೌಡರ ಅಭಿಮತ. ಗೌರಿಬಿದನೂರು ಗ್ರಾಮೀಣ ಪ್ರದೇಶದ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ರಸ್ತೆಗಳ ಅಭಿವೃದ್ಧಿ ಮಾಡಬೇಕು, ಮೂಲಸೌಕರ್ಯ ಒದಗಿಸಿಕೊಡಬೇಕು, ಗುಣಮಟ್ಟದ ಕಾಮಗಾರಿಗಳಿಗೆ ಗುತ್ತಿಗೆದಾರರು ಮಾಡಬೇಕು ಅಂತ ತಿಳಿಸಿದರು. ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿಯ ಮುಟ್ಟಾವಲಹಳ್ಳಿಯಿಂದ ಬಂದ್ರಹಳ್ಳಿ ಹಾಗೂ ನರಸಿಂಹರೆಡ್ಡಿಹಳ್ಳಿ ಗ್ರಾಮಗಳಿಗೆ 2 ಕೋಟಿ ವೆಚ್ಚದ ಸಿಸಿ ರಸ್ತೆ ಹಾಗೂ ತೋಕಲಹಳ್ಳಿ ಗ್ರಾಮದಿಂದ ಹುಲಿಕುಂಟೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ 1 ಕೋಟಿ 40 ಲಕ್ಷ ಹಾಗೂ ಜಿ ಬೊಮ್ಮಸಂದ್ರ ಗ್ರಾಮದಿಂದ ಸಿಂಗಾನಹಳ್ಳಿ ಸಂಪರ್ಕ ಕಲ್ಪಿಸುವ ರಸ್ತೆಗೆ 1 ಕೋಟಿ 40 ಲಕ್ಷ ವೆಚ್ಚದ ಕಾಮಗಾರಿಗೆ ಹಾಗೂ ವಿವಿಧ ರೀತಿಯ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ಶಾಸಕ ಕೆ ಎಚ್ ಪುಟ್ಟಸ್ವಾಮಿ ಗೌಡರು ನೆರವೇರಿಸಿದರು. ಎಸ್ಸಿಪಿ ಹಾಗೂ ಟಿಎಸ್ಪಿ ಯೋಜನೆಯಡಿಯಲ್ಲಿ ಸಿಸಿ ರಸ್ತೆ, ಚರಂಡಿ ಕಾಮಗಾರಿಗಳು, ಶಾಲಾ ನೂತನ ಕೊಠಡಿಗಳು, ಸಮಾಜ ಕಲ್ಯಾಣ ಇಲಾಖೆಯ ಆದರ್ಶ ಗ್ರಾಮ ಯೋಜನೆಯ ಕಾಮಗಾರಿಗಳು ಸೇರಿದಂತೆ ಒಟ್ಟು 6 ಕೋಟಿ ವೆಚ್ಚದ 21 ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು,
ಇದು ನಾನು ಒಂದು 2-3 ಸತಿ ನಾನು ಬೊಮ್ಮಸಂದ್ರ ಮೂಲಕ ಬೆದರೆ ರೋಡಿಗೆ ಈ ಕಡೆ ಅಡ್ಡ ಬರ್ಬೇಕಾದ್ರೆ ನೋಡ್ತಾ ಇದ್ದೆ. ಇಲ್ಲಿ ಗ್ರಾಮದವ್ರು ಎಲ್ಲರೂ ಕೂಡ ನಿಲ್ಲಿಸಿ ನಿಲ್ಲಿಸಿ ಕೇಳೋರು, ನಮ್ಮ ರೋಡು ತುಂಬ ಹಾಳಾಗಿದೆ, ಓಡಾಡೋಕ್ಕಾಗ್ತಾಯಿಲ್ಲ, ದಯಮಾಡಿ ಈ ರೋಡನ್ನು ಹೊಸದಾಗಿ ನಿರ್ಮಾಣ ಮಾಡಿಸ್ಕೊಡಿ ಅನ್ನೋ ಒಂದು ಬೇಡಿಕೆಯನ್ನು ಇಡ್ತಾಯಿದ್ರು. ಅವ್ರ ಬೇಡಿಕೆ ನಾನು ನೋಡ್ಬೇಕಾದ್ರೂ ಕೂಡ ಇಲ್ಲಿ ವೆಹಿಕಲ್ಗಳು ರೋಡ್ ತುಂಬ ಹದಗೆಟ್ಟೋಗಿತ್ತು. ಇದು ವರ್ಷಾನುಗಟ್ಲಿಂದ ಇದರ ರೋಡ್ ಕಡೆ ಗಮನ ಯಾರು ಕೊಟ್ಟಿರಲಿಲ್ಲ ಅಲ್ಲ ಯಾರು ಇಂಜಿನಿಯರ್. ಅದಕ್ಕೋಸ್ಕರ ಇದು ಭಾಳ ಇಂಪಾರ್ಟೆಂಟ್ ರೋಡು, ಇದು ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಪ್ರಥಮವಾಗಿ ಬಂದ ಅಮೌಂಟಲ್ಲಿ 1.5 ಲಕ್ಷ, 1.40 ಲಕ್ಷ, 1 ಕೋಟಿ 40 ಲಕ್ಷ, ಹೆಚ್ಚು ಕಡಿಮೆ 1.5 ಕೋಟಿ ಹಣವನ್ನು ವೆಚ್ಚ ಮಾಡಿ ನಿಮ್ಮ ಈ ರಸ್ತೆಯನ್ನು ನಿರ್ಮಾಣ ಮಾಡಿಸ್ಕೊಳ್ಳುವಂಥ ಒಂದು ಕಾರ್ಯವನ್ನು ಇವತ್ತು ಚಾಲನೆ ಮಾಡ್ತಾಯಿದ್ವಿ. ಏಕೆಂದರೆ ಎಲ್ಲೆಲ್ಲಿ ರಸ್ತೆ ಹಾಳಾಗಿದೆಯೋ ಇವತ್ತೊಂದಿಷ್ಟಲ್ಲೇ ಸುಮಾರು 6 ಕೋಟಿ ರೂಪಾಯಿನ ಕಾಮಗಾರಿಗೆ ನಾನು ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸ್ತೀನಿ. ನಾಳೆಲೂ ಕೂಡ ಇದೆ, ನಾಳೆಲೂ ಕೂಡ ಸಾಯಂಕಾಲದವರೆಗೂ, ನಾಳೆ ಬೇರೆ ಅಮೌಂಟು, ನಾಳೆಲೂ ಕೂಡ ಎಷ್ಟು ಅಮೌಂಟ್ ಆಗುತ್ತೆ ನೋಡಿಬಿಟ್ಟು ಕೆಲವಾರು ಕಾಮಗಾರಿಗಳನ್ನ ಕೈಗೆತ್ಕೋಬೇಕು. ಇವತ್ತಿನ ಕೆಲಸನೇ ಪೂಜೆ ಮಾಡಿರೋದೇ 6 ಕೋಟಿ ರೂಪಾಯಿ, ಅದರಲ್ಲಿ ಇದು ಕೂಡ 1 ಕೋಟಿ 40 ಲಕ್ಷ ಸೇರಿ. ಹಾಗೆಯೇ ಇನ್ನು ಬೇರೆ ಬೇರೆ ಏನು ನಮ್ಮ ಹಳ್ಳಿಗಾಡಿನ ಜನ ಎಲ್ಲಿ ರಸ್ತೆಗಳು ಹದಗೆಟ್ಟವೆ, ನಮಗೆ ತೊಂದರೆ ಆಯ್ತದೆ ಅನ್ನೋದರ ಬೇಡಿಕೆ ಬರ್ತವೋ, ಖಂಡಿತವಾಗಲೂ ನೀವು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಹೆಚ್ಚಾಗಿ ನಾನು ರೋಡ್ ಮಾಡಿಸ್ಕೊಡ್ತೀನಿ. ಎಲ್ಲರ ಆಗಲಿ ಇಲ್ಲೊಂದು ರೋಡ್ ಹಾಳಾಗಿದೆ ಬೇಡಿಕೆ ಕೊಟ್ಟಿದ್ದೀರಿ. ಇಲ್ಲಿಂದ ಅರ್ಧಂಬರ್ಧಂ ಆಗಿ ಅಲ್ಲಿ ಹಳ್ಳಿಪುರದವರೆಗೂ ಅದು ಸುಮಾರು 10 ಕೋಟಿ ರೂಪಾಯಿನ ಕೆಲಸ.
ಈ ಸಂದರ್ಭದಲ್ಲಿ ಮುಖಂಡರಾದ ಕೋಚಿಮುಲ್ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ J Kantharaj, BG Venugopala Reddy, Venkatarama Reddy, RR Reddy, Nagendra, ದಲಿತ ಮುಖಂಡರಾದ ನಂಜುಂಡಪ್ಪ, ವಾಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನೀತಾ ಮಹೇಶ್, ರಾಮಾಂಜಿನಮ್ಮ, ಹುದುಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕುಮಾರ್, ಉಪಾಧ್ಯಕ್ಷರಾದ ವನಿಜಲಿಂಗರೆಡ್ಡಿ, ಸದಸ್ಯರಾದ ವಿಜಯಲಕ್ಷ್ಮಿ ನರಸಾರೆಡ್ಡಿ, ಶಿವಶಂಕರ್, ಬಾಲಪ್ಪ, ಗಾಯತ್ರಿ ಸುರೇಶ್, ಅಶ್ವತ್ಥಪ್ಪ, ಬೇಬಿ ರಮೇಶ್, ಪವನ್ ರೆಡ್ಡಿ, ಬೈಚಾಪುರ ಗಂಗಾಧರಪ್ಪ, ರಾಮಾಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಜಶೇಖರ್, ಸಿರಿ, ಗೆದರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ರಘು, ಕಾದಲವೇಣಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮರಳೂರು ಗೋಪಾಲ್, ಬಾಲಕೃಷ್ಣ ಬ್ರಹ್ಮಿ, ಗುತ್ತಿಗೆದಾರರಾದ ದಯಾನಂದ್, ಬೈಯಪ್ಪರೆಡ್ಡಿ ಮುಂತಾದವರು ಉಪಸ್ಥಿತರಿದ್ದರು.